ಇನ್ನೇನು ಝೀ saregamapa ಸೀಸನ್ 21ರ ಫೈನಲ್ಸ್ ಕೆಲವೇ ದಿನಗಳಲ್ಲಿ ನಡೆಯಲಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ದ್ಯಾಮೇಶ ಹಾಗೂ ಹಾವೇರಿಯ ಬಾಳು ಬೆಳಗುಂದಿ ಅಭಿಮಾನಿಗಳ ನಡುವೆ ಭಾರಿ ಪೈಪೋಟಿ ನಡೀತಾ ಇರೋದು ಕಂಡು ಬರ್ತಾ ಇದೆ. ಹೌದು, ಹೂ ಮಾರುತ್ತಿದ್ದ ಕಾರಡಿಗೆ ದ್ಯಾಮೇಶ್ ಕಡು ಬಡತನದಿಂದ ಬಂದ ಪ್ರತಿಭಾವಂತ ಹಳ್ಳಿಯ ಪ್ರತಿಭೆ. ಇಂತಹ ದ್ಯಾಮೇಶ್ ಸರಿಗಮಪಗೆ ಎಂಟ್ರಿ ಕೊಟ್ಟಿದ್ದೇ ತಡ, ವಾರದಿಂದ ವಾರಕ್ಕೆ ಅದ್ಭುತವಾಗಿ ಹಾಡುವ ಮುಖಾಂತರ ಜಡ್ಜಸ್ ಮತ್ತು ಜೂರಿ ಮೆಂಬರ್ಸ್ ಸೇರಿದಂತೆ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಅವರು ಈ ಫೈನಲ್ಗೆ ಎಂಟ್ರಿ ಕೊಟ್ಟಿರೋದೇ ಸಾಕ್ಷಿ. ಈ ರೀತಿಯೇ ಹಾವೇರಿಯ ಕುರಿಗಾಹಿ ತೆರೆಮರೆಯಲ್ಲಿ ಸಾಕಷ್ಟು ಸದ್ದು ಮಾಡಿದಂಥ ಪ್ರತಿಭೆ ಅಂದರೆ ಅದು ಬಾಳು ಬೆಳಗುಂದಿ. ಅವರು ಅನೇಕ ಹಾಡುಗಳನ್ನು ತಾವೇ ರಚಿಸಿ ಧೂಳೆಬ್ಬಿಸಿದ ಗಾಯಕ. ಆದರೆ ಝೀ ವಾಹಿನಿಯ ಸರಿಗಮಪ ಮೂಲಕ ಕರ್ನಾಟಕದ ಜನತೆಗೆ ಚಿರಪರಿಚಿತರಾಗಿದ್ದಾರೆ. ಇಂಥ ಬಾಳು ಬೆಳಗುಂದಿ ರಚಿಸಿ ಹಾಡುವ ಹಾಡುಗಳಿಗೆ ಅವರದ್ದೇ ಆದಂಥ ಫ್ಯಾನ್ ಬೇಸ್ ಇದ್ದು, ಯೂಟ್ಯೂಬ್ನಲ್ಲಿ ಅವರ ಹಾಡುಗಳು ಟ್ರೆಂಡಿಂಗ್ ಆಗಿದ್ದು, ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡಿತಾ ಇದ್ದು, ಅನೇಕರು ಬಾಳುಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇನ್ನೇನು ಸರಿಗಮಪ ವೋಟ್ ಮುಖಾಂತರ ಆಯ್ಕೆ ಅವಕಾಶ ಕೊಟ್ಟರೆ ಬಾಳು ಬೆಳಗುಂದಿ ಗೆಲ್ಲುವುದು ಪಕ್ಕಾ ಅಂತ ಸೋಷಿಯಲ್ ಮೀಡಿಯಾ ಜನರು ಹೇಳ್ತಾ ಇದ್ದಾರೆ. ಇನ್ನು ಇಬ್ಬರಲ್ಲಿ ಯಾರು ಫೈನಲ್ಸ್ ಗೆಲ್ಲುತ್ತಾರೆ ಅನ್ನೋದು ತಿಳಿಯೋದಕ್ಕೆ ಕೆಲವೇ ದಿನಗಳಲ್ಲಿ ತೆರೆ ಬೀಳಲಿದೆ. ಇನ್ನು ನೀವು ಕೂಡ ಯಾರು ಗೆಲ್ಲಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.